Hi friends, good morning, welcome to my channel. ಈ ವ್ಲಾಗ್ ಬಂದುಬಿಟ್ಟು ಶುಕ್ರವಾರ ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಫಸ್ಟ್ ನೋಡಿದ್ದೆ ಹೂವನ್ನ. ಅಂದರೆ ನಾನು ಗುರುವಾರ ನೈಟು 3 ಮೊಗ್ಗು ಕಿತ್ಕೊಬಂದುಬಿಟ್ಟು ನೀರಲ್ಲಿ ಹಾಕಿ ಮಲಗಿದ್ದೆ. ಎದ್ದ ತಕ್ಷಣ ನೋಡೋಣ ಯಾವ ಥರ ಅರಳಿದಾವಂತ ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿ ಅರಳ್ಕೊಂಡಿದ್ವು ಹೂವು. ಇನ್ನೂ ಸ್ವಲ್ಪ ಬಿಸಿಲು ಬಂದರೆ ಇನ್ನೂ ಚೆನ್ನಾಗಿ ಅರಳ್ಕೊಂಡಿದ್ವು. ನಾನು ಸ್ಟಾರ್ಟಿಂಗ್ ನೋಡಿದಾಗ ಇಷ್ಟು ಅರಳಿದ್ವು ಅಷ್ಟೇ. ಇನ್ನು ಹಾಗೆ ನೋಡ್ಕೊತ ಒಂಥರ ಏನೋ ಮನಸ್ಸಿಗೆ ಒಂಥರ ಖುಷಿ ಆಯಿತು ಹೂವು ನೋಡಿಬಿಟ್ಟು. ಇನ್ನು ಪಕ್ಕಕ್ಕೆ ಟೀ ಕೂಡ ಇಟ್ಕೊಂಡಿದ್ದೆ. ಇನ್ನು ಟೀ ಎಲ್ಲ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಕೆಲಸ ಇತ್ತು. ಇನ್ನು ಕಸ ಪಸ ಎಲ್ಲ ಇರುತ್ತಲ್ಲ ಮಾಮೂಲಿ, ಬೆಳಗ್ಗೆ ಕೆಲಸ ಎಲ್ಲ ಮುಗಿಸಿ ಇನ್ನು ಅಡುಗೆಗೆ ಸ್ಟಾರ್ಟ್ ಮಾಡಿದೆ. ಅಡುಗೆಗೆ ಬಂದುಬಿಟ್ಟು ಚಿಕ್ಕಮ್ಮ ಸೊಪ್ಪು ಕಿತ್ಕೊಬಂದು 3 ದಿನ ಆಗಿತ್ತು. ಅದು ಮಾಡೋಕ್ಕೆ ಆಗಿರಲಿಲ್ಲ. ಇನ್ನು ಇವತ್ತು ಕೂಡ ಬಂತು ಅದಕ್ಕೆ ಗಳಿಗೆ ಅನ್ನೋದು. ಇನ್ನು ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸೊಪ್ಪಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ನಾರ್ಮಲಾಗಿ ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಸೊಪ್ಪು ಸಾಂಬಾರು ಮಾಡಿದರು. ಸೊಪ್ಪು ಸಾಂಬಾರು ಸ್ವಲ್ಪ ಕೊಟ್ಟಿದ್ದರು. ಸಾಂಬಾರು ಜೊತೆಗೆ ಸೈಡ್ಸ್ಗೆ ಸೊಪ್ಪು ಮತ್ತು ಬಿಸಿ ಮುದ್ದೆ ಮಾಡ್ತಾಯಿದ್ದೀನಿ ಈಗ. ಸ್ವಲ್ಪ ಅನ್ನ ಮಿಕ್ಕಿತ್ತು. ಅನ್ನ ಮಿಕ್ಕಿರೋದ್ರಿಂದ ಅದನ್ನೇ ಹಾಕ್ಬಿಟ್ಟು ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ ನಾನು. ಹೊಸ ಅಕ್ಕಿಯನ್ನು ಹಾಕಿ ಇದು ಮುದ್ದೆ ಮಾಡ್ತಾಯಿಲ್ಲ. ಸ್ವಲ್ಪ ಅನ್ನ ಮಿಕ್ಕಿತ್ತಲ್ಲ, ಇನ್ನು ಅದನ್ನು ಇನ್ನೇನು ತಿನ್ನೋದಂತ ಹೇಳ್ಬಿಟ್ಟು ಅದನ್ನೇ ತೊಳೆದ್ಬಿಟ್ಟು ಮುದ್ದೆಗೆ ಹಾಕಿ ಮಾಡ್ತಾಯಿದ್ದೀನಿ ಇವಾಗ. ಮತ್ತು ಒಂದು ಕಡೆ ಸೊಪ್ಪಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ತುಂಬ ಕೆಲಸ ಇತ್ತು. ಇನ್ನು ನನ್ನ ಮಗ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದಾನೆ. ಗೊತ್ತಾಗ್ಬಿಡುತ್ತೆ ಮಕ್ಕಳು ಸ್ವಲ್ಪ ಹಠ ಮಾಡೋದು ಅದೆಲ್ಲ ಜಾಸ್ತಿ ಆದರೆ ಸ್ವಲ್ಪ ತಾಯ್ತ ಅದೆಲ್ಲ ಹಾಕ್ಸೋದು ಅಭ್ಯಾಸ ನಮಗೆ. ಇನ್ನು ಬೇಗ ಹೋಗಿ, ಶುಕ್ರವಾರ ಬೇರೆ ಅಲ್ವಾ, ಶುಕ್ರವಾರ, ಭಾನುವಾರ, ಮಂಗಳವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆ ಮಕ್ಕಳಿಗೆ ತಾಯ್ತ ಆಗಲಿ, ಚೀಟಿ ಆಗಲಿ ಮತ್ತು ಯಂತ್ರ ಆಗಲಿ ಹಾಕ್ಸೇ ಹಾಕಿಸ್ತಾರೆ. ಅದಕ್ಕೋಸ್ಕರ ಶುಕ್ರವಾರ ಆಗಿತ್ತಲ್ಲ, ಹೋಗಿ ಬೇಗ ತೊಗೊಂಬಂದುಬಿಡೋಣ ಅಂತ ಹೇಳಿ ಇನ್ನು ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ನಮ್ಮ ಅತ್ತಿಗೆ ಕೂಡ ಆ ಕೆಲಸಕ್ಕೆ ಹೋಗಿರಲಿಲ್ಲ. ನಮ್ಮ ಚಿಕ್ಕಮ್ಮ ನಮ್ಮ ಅತ್ತಿಗೆ ಇಬ್ಬರು ಕೂಡ ಒಂದೇ ದಿನ ರಜೆ ಹಾಕಿದ್ರು. ಅದಕ್ಕೋಸ್ಕರ ನಮ್ಮ ಅತ್ತಿಗೆ ಕೂಡ ಬೇಗ ಮುದ್ದೆ ಕಟ್ಕೊಡ್ತೀನಿ, ನೀನು ಸೊಪ್ಪು ಮಾಡಿಬಿಟ್ಟು ಇನ್ನು ಏನೇನು ಕೆಲಸ ಇದೆ ಅದೆಲ್ಲ ಮುಗಿಸಿ ಬೇಗ ರೆಡಿ ಆಗು ಅಂತಂದರು. ಹಿಂಗೆ ನನಗೂ ಕೂಡ ಸ್ವಲ್ಪ ಹೆಲ್ಪ್ ಆಯಿತು. ಇನ್ನು ನಮ್ಮ ಅತ್ತಿಗೆ ಮುದ್ದೆ ಎಲ್ಲ ಕಟ್ತಾ ಇದ್ದಾರೆ. ಇನ್ನು ನಾನು ಬಂದುಬಿಟ್ಟು ಸ್ವಲ್ಪ ಸೊಪ್ಪೆಲ್ಲ ಮಾಡ್ತಾಯಿದ್ದೀನಿ. ಈ ಕಡೆ ರಾಗಿ ಹಸಿಟ್ಟೆಲ್ಲ ನಾನು ಜರಡಿ ಇಟ್ಕೊಂಡು ಅಲ್ಲೇ ಇಟ್ಟಿದ್ದೆ, ಕೆಳಗಡೆನೇ ಎತ್ತಿಡೋಣ ಅಂತ ಹೇಳಿದೆ. ನನ್ನ ಮಗ ಬಂದುಬಿಟ್ಟು ಅದನ್ನೆಲ್ಲ ತೊಗೊಂಡು ಮುಖಕ್ಕೆಲ್ಲ ಹಚ್ಕೊಂಡು ಅವನ ಆಟವನ್ನು ಆಡ್ತಾಯಿದ್ದ. ಫೈನಲಿ ಮುದ್ದೆನೂ ಆಯಿತು ಮತ್ತು ಸೊಪ್ಪು ಕೂಡ ಆಯಿತು. ಇನ್ನು ಚಿಕ್ಕಮ್ಮ ಕೂಡ ಮನೇಲಿದ್ರಲ್ವ, ಅವ್ರಿಗೂ ಒಂದು ಮುದ್ದೆ ಕೊಟ್ಟು ಬರೋಣ ಅಂತ ಹೇಳಿ ಒಂದು ಸ್ವಲ್ಪ ಸೊಪ್ಪೆಲ್ಲ ಹಾಕಿಟ್ಟಿದ್ದೆ. ಇನ್ನು ಫೈನಲ್ ಕೊಟ್ಬಿಟ್ಟು ಇನ್ನು ರೆಡಿಯಾಗಿ ಈಗ ಚಳ್ಳಕೆರೆಗೆ ಹೊರಡ್ತಾ ಇದ್ದೀನಿ. ಆಗಲೇ ಸ್ವಲ್ಪ ಲೇಟಾಗಿತ್ತು. ಇನ್ನು ಹೋಗ್ಬಿಟ್ಟು ಬೇಗ ಬಂದುಬಿಡೋಣ, ವಾಪಸ್ ಬಸ್ಸಿದೆ ಅಂತೇಳ್ಬಿಟ್ಟು. ಇನ್ನು ನನ್ನ ಮಗನ ಚಿಕ್ಕಮ್ಮ ಅತ್ತಿಗೆ ಇಬ್ಬರು ಇದ್ರಲ್ವ, ಅವ್ರ ಹತ್ರನೇ ಬಿಟ್ಬಿಟ್ಟು ಇನ್ನು ನಾನು ಕೂಡ ಹೊರಟೆ, ಬೇಗ ಹೋಗಿ ಬರೋಣ ಅಂತೇಳ್ಬಿಟ್ಟು. ಇನ್ನು ಹೊಲ ಎಲ್ಲ ಇವಾಗ ಕಡಲೆಕಾಯಿ ಎಲ್ಲ ಕಿತ್ಬಿಟ್ಟಿದ್ದಾರೆ.
ಒಂಥರ ನೋಡೋಕ್ಕೆ ಆಗ್ತಾಯಿಲ್ಲ ಅಷ್ಟೊಂದು. ಒಂದೊಂದು ಕಡೆ ಅಂತೂ ಇದು ಹುಳ್ಳಿ ಚೆಲ್ಲಿದ್ರಲ್ಲ, ಹುಳ್ಳಿ ಗಿಡ ಎಲ್ಲ ಚೆನ್ನಾಗಿ ಉಟ್ಕೊಂಡಿದ್ವಿ ಒಂದೊಂದು ಹೊಲದಲ್ಲಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು 3:30 ಆಯಿತು. ಮತ್ತು ಈಗ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕೆಲವೊಂದು ಕ್ವಶನ್ಗೆ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ತುಂಬ ದಿನದಿಂದ ಕ್ವಶನ್ ಬರ್ತಾನೆ ಇರುತ್ತೆ. ಕೆಲವರಿಗೆಲ್ಲ ನಾನು ಅದರಲ್ಲೇ ಆನ್ಸರ್ ಮಾಡಿರ್ತೀನಿ, ಆದರೂ ಕೂಡ ಕೆಲವರಿಗೆ ಗೊತ್ತಿರಲ್ಲ, ಮತ್ತು ರಿಪೀಟ್ ರಿಪೀಟ್ ಕೇಳ್ತಾನೆ ಇರ್ತಾರೆ. ಅಂದರೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರ್ತಾರಲ್ವ, ಅವ್ರಿಗೆ ಗೊತ್ತಿರೋದಿಲ್ಲ ಪಾಪ, ಅದಕ್ಕೋಸ್ಕರ ಕೇಳ್ತಾ ಇರ್ತಾರೆ. ಇನ್ನು ಅದಕ್ಕೆ ಒಂದು ವಿಡಿಯೋನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಹಿಂಗೆ ವ್ಲಾಗಲ್ಲಿ ಇದನ್ನು ಕೂಡ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ಹೋಗಿ ಬಂದೆ ಚಳ್ಳಕೆರೆಗೆ, ಹೋಗಿ ನನ್ನ ಮಗನಿಗೆ ತಾಯ್ತ ತಗೊಂಬರೋಣ ಅಂತ ಹೋಗಿದ್ದೆ. ಬಟ್ ಹೋಗಿದ್ದ ಕೆಲಸ ಆಗಲಿಲ್ಲ, ಅವ್ರು ಯಾಕೋ ಬಾಗ್ಲು ಹಾಕಿದ್ರು. ಇನ್ನು ಅಕ್ಕಪಕ್ಕ ವಿಚಾರಿಸಿದೆ, ಅವರಿಲ್ಲ ಅಂತ ಹೇಳಿದ್ರು. ಇನ್ನು ವಾಪಸ್ ಬಂದೆ. ನನ್ನ ಮಗ ಮಲ್ಕೊಂಡಿದ್ದಾನೆ, ಇದೇ ಒಳ್ಳೆ ಟೈಮು. ಮತ್ತೆ ಎದ್ರಂತೂ ಬಿಡೋದಿಲ್ಲ ಅವನು, ಆಟ ಮಾಡ್ತಿರ್ತಾನೆ, ಮತ್ತೆ ಓಡಾಡ್ತಾ ಇರ್ತಾನೆ, ಸ್ವಲ್ಪ ಜಾಸ್ತಿ ಗಲಾಟೆ ಮಾಡ್ತಾ ಇರ್ತಾನೆ. ಅದಕ್ಕೆ ಹೆಂಗ ಮಲಗಿದ್ದಾನೆ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿ ಮಾಡ್ತಾ ಇದ್ದೀನಿ. ತುಂಬ ರಿಪೀಟೆಡ್ ಕ್ವಶನ್ಗಳೆಲ್ಲ ಬರ್ತಾ ಇದ್ದಾವೆ, ಅದಕ್ಕೋಸ್ಕರ ನಿಮ್ಗೆ ಆನ್ಸರ್ ಮಾಡ್ತೀನಿ ಇವತ್ತು. ಬರ್ದಿಟ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ ಅಷ್ಟೇ. ಫಸ್ಟ್ ಬಂದ್ಬಿಟ್ಟು ನಿಮ್ದು ಯಾವ ಊರು ಅಂತ ಕೇಳ್ತಾ ಇದ್ದಾರೆ. ಇದು ತುಂಬಾ ಜನ ಕೇಳ್ತಾ ಇದ್ದಾರೆ. ನಾನು ಆಗ್ಲೇ ಅದರಲ್ಲೇ ಆನ್ಸರ್ ಮಾಡಿರ್ತೀನಿ ಕೆಲವರಿಗೆ, ಆದ್ರೂ ಕೂಡ ಬರ್ತಾ ಇರುತ್ತೆ. ಇವಾಗ ನಮ್ದು ಬಂದ್ಬಿಟ್ಟು ಚಳ್ಳಕೆರೆ, ಚಳ್ಳಕೆರೆ ಹತ್ರ ಹಳ್ಳಿ, ಅದು ಚಿತ್ರದುರ್ಗ ಡಿಸ್ಟಿಕ್ ಬರುತ್ತೆ, ಚಳ್ಳಕೆರೆ ತಾಲೂಕ್ ಬರುತ್ತೆ. ಪಕ್ಕದಲ್ಲಿ ಒಂದು ಹಳ್ಳಿ ನಮ್ಮ ಊರು ಬಂದ್ಬಿಟ್ಟು. ಪ್ರೆಸೆಂಟ್ ನಾನು ಇರೋದು ಇದೇ ಊರಲ್ಲೇ, ಅದಕ್ಕೋಸ್ಕರ ಅದು ಅಂದರೆ ಚಿತ್ರದುರ್ಗ ಡಿಸ್ಟಿಕ್ಕು, ಚಳ್ಳಕೆರೆ ತಾಲೂಕು, ಅದ್ರ ಪಕ್ಕದಲ್ಲಿ ಒಂದು ಹಳ್ಳಿ ನಮ್ಮೂರು. ಮತ್ತು ನಿಮ್ಮ ಎಜುಕೇಷನ್ ಏನು ಮಾಡಿದ್ರಿ ಅಂತ ಕೇಳಿದ್ದೀರಾ. ನನ್ನ ಎಜುಕೇಷನ್ ಬಂದುಬಿಟ್ಟು ನಾನು BA complete ಮಾಡಿದ್ದೀನಿ. ಅಂದರೆ ದುರ್ಗದಲ್ಲೇ ನಾನು ಎಜುಕೇಷನ್ ಮಾಡಿದ್ದು, ಅಲ್ಲೇ ನಾನು BA complete ಮಾಡಿದ್ದು. PUC ಎಲ್ಲ ಚಳ್ಳಕೆರೆಯಲ್ಲಿ ಮಾಡಿದೆ. ಮತ್ತು ಡಿಗ್ರಿ ಬಂದುಬಿಟ್ಟು ಚಿತ್ರದುರ್ಗದಲ್ಲೇ ನಾನು ಮಾಡಿದ್ದು. ಅದು ಬಂದುಬಿಟ್ಟು ಆರ್ಟ್ಸ್ ಕಾಲೇಜಲ್ಲೇ ನಾನು ಓದಿದ್ದು. ಯಾರಾದರೂ ವಿಡಿಯೋಸ್ ನೋಡಿದ್ರೆ ಕಮೆಂಟ್ ಮಾಡಿ. ಇನ್ನೊಂದು ಕ್ವಶನ್ ಬಂದ್ಬಿಟ್ಟು, ಅಕ್ಕ ನಿಮಗೆ ಕೈ ಏನಾಗಿತ್ತು ಫಸ್ಟಿಂದನೂ ಅಷ್ಟೇನಂತ ಕ್ವಶನ್ ಕೇಳಿದಿರ. ಹೌದು, ನನ್ನ ಕೈ ಬಂದ್ಬಿಟ್ಟು ಫಸ್ಟಿಂದನೂ ಅಷ್ಟೇ, ಹುಟ್ಟಿದಾಗಿಂದ ಅಷ್ಟೇ. ಇದು ಸೆಂಟ್ರಲ್ ಬಂದಿರೋದಲ್ಲ, ಹುಟ್ಟು ಚಿಕ್ಕ ಪಾಪು ಇದ್ದಾಗಿಂದನೂ ನನಗೆ ಇದೇ ಥರನೇ ಇರೋದು. ಬಟ್ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕೆಲಸನೂ ಮಾಡ್ತೀನಿ, ಮನೆ ಕೆಲಸ ಎಲ್ಲ ಮಾಡ್ತೀನಿ, ಆ ಥರ ಏನೂ ತೊಂದರೆ ಇಲ್ಲ, ಆರಾಮ್ಸೆ ಇದ್ದೀನಿ ನಾನು. ಇನ್ನೊಂದು ಕ್ವಶನ್ ಬಂದ್ಬಿಟ್ಟು, ನಿಮಗೆ ವೀಡಿಯೋಸ್ ಮಾಡೋಕ್ಕೆ ಯಾರಾದರೂ ಹೆಲ್ಪ್ ಮಾಡ್ತಾರಾ ಅಂತ ಕ್ವಶನ್ ಕೇಳಿದ್ದೀರಾ. ಯಾರೂ ಹೆಲ್ಪ್ ಮಾಡಲ್ಲ, ಹೆಲ್ಪ್ ಮಾಡೋರು ಯಾರೂ ಇಲ್ಲ, ಎಲ್ಲ ಒಬ್ಬಳೇ ಮಾಡ್ಕೊಬೇಕು. ಇವಾಗ ಹೆಂಗೋ ನನಗೆ ಟ್ರೈಪೋಡ್ ಇದೆ, ಅದು ತೊಗೊಂಡಿದ್ದಕ್ಕೆ ತುಂಬ ಹೆಲ್ಪ್ ಆಯಿತು ನನಗೆ, ಇಲ್ಲಾಂದರೆ ತುಂಬ ಕಷ್ಟ ಆಗ್ತಾ ಇತ್ತು. ಈಗ ಒಂದು ಕಡೆ ಟ್ರೈಪೋಡಲ್ಲಿ ಮೊಬೈಲ್ ಸೆಟ್ ಮಾಡಿ ಇಟ್ಬಿಟ್ರೆ ನಾವು ಏನಾದರೂ ಕೆಲಸ ಮಾಡಿದಾಗ ಕೂಡ ಹಾಗೆ ತುಂಬ ಹೆಲ್ಪ್ ಆಗುತ್ತೆ. ನಾವು ಯಾವ ಥರ ಬೇಕಾದೆಲ್ಲ ಸೆಟ್ ಮಾಡ್ಕೋಬೋದು ಅದರಲ್ಲಿ. ಅದು ನನಗೆ ತುಂಬ ಯೂಸ್ ಆಯಿತು. ಅದಕ್ಕೋಸ್ಕರ ನನಗೆ ಯಾರೂ ಹೆಲ್ಪ್ ಇಲ್ಲ. ಇನ್ನು ವೀಡಿಯೋ ಎಡಿಟಿಂಗು ಮತ್ತು ವಾಯ್ಸ್ ಓವರ್ ಪ್ರತಿಯೊಂದು ಕೂಡ ನಾನೇ ಮಾಡ್ಕೊತೀನಿ, ಒಬ್ಬರು ಕೂಡ ನನಗೆ ಹೆಲ್ಪ್ ಮಾಡೋರೇ ಇರಲ್ಲ.
ಅಷ್ಟೇ. ನಮ್ಮ ಮನೆಯವರಿದ್ರು ಕೂಡ ನಾನು ಹೆಲ್ಪ್ ಕೇಳಲ್ಲ. ಯಾವಾಗನ ಸತಿ ಹಿಂಗೆ ವೀಡಿಯೋ ಮಾಡ್ರಿ ಅಂತ ಕೊಟ್ಟರೆ ಅವ್ರಿಗೆ ಸರಿಯಾಗಿ ಬರೋದೇ ಇಲ್ಲ ವೀಡಿಯೋ ಮಾಡೋದಕ್ಕೆ. ಅಷ್ಟೊಂದು ಪೇಷನ್ಸ್ ಇರಲ್ಲ, ನೀವೇ ಮಾಡ್ಕೊಳ್ರಿ ಅಂತ ಹೇಳ್ತಾ ಇರ್ತಾರೆ. ಇನ್ನು ಅದಕ್ಕೋಸ್ಕರ ಎಲ್ಲ ನಾನೇನ ಮಾಡ್ಕೊತೀನಿ. ಇನ್ನು ನಾನು ಬಂದ್ಬಿಟ್ಟು ವೀಡಿಯೋ ಎಡಿಟಿಂಗ್ ಮಾಡೋದು ಇನ್ ಶಾರ್ಟಲ್ಲಿ. ಸಾರಿ, ನನ್ನ ಮಗ ಎದ್ದ. ನಾನು ಫಸ್ಟ್ ಕೈನ್ ಮಾಸ್ಟರ್ ನೋಡಿದೆ, ಅಂದರೆ ಅದರಲ್ಲಿ ಒಂದು ವೀಡಿಯೋಸು ಕೂಡ ನನಗೆ ಅಪ್ಲೋಡ್ ಅಂದರೆ ಇದು ಎಡಿಟಿಂಗ್ ಮಾಡೋಕ್ಕೆ ಬರಲಿಲ್ಲ ನನಗೆ. ಅದು ತುಂಬ ಕನ್ಫ್ಯೂಸ್ ಆಗ್ತಾ ಇತ್ತು ಅದರಲ್ಲಿ ಆಪ್ಷನ್ ಎಲ್ಲ. ಕೆಲವರೆಲ್ಲ ತುಂಬ ಈಸಿಯಾಗಿ ಮಾಡ್ತಾರೆ, ಆದರೆ ನನಗಂತೂ ಬರ್ತಾನೆ ಇರಲಿಲ್ಲ. ಸುಮ್ಮನೆ ಭಾಳ ಕನ್ಫ್ಯೂಸ್ ಕನ್ಫ್ಯೂಸ್ ಆಗ್ತಾ ಇತ್ತು. ನನ್ನ ಸ್ಟಾರ್ಟಿಂಗ್ ವೀಡಿಯೋಸ್ ಅಂತೂ ನಾನು ಇವಾಗ ನೋಡಿದ್ರು ಕೂಡ ನನಗೆ ಒಂಥರ ಅನಿಸ್ತಾ ಇರುತ್ತೆ, ಆ ಥರ ಬಂದ್ಬಿಟ್ಟಿದೆ. ಇತ್ತೀಚೆಗೆ ಒಂದು ತಿಂಗಳು, ಒಂದೂವರೆ, ಒಂದೆರಡು ತಿಂಗಳಿಂದ ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ ಅಷ್ಟೇ ನನ್ನ ವೀಡಿಯೋಸು. ಮುಂಚೆ ಅಂತೂ ನನಗೇನು ಗೊತ್ತೇ ಇರಲಿಲ್ಲ ಅದರಲ್ಲಿ ಯಾವ ಥರ ಇದು ಮಾಡಬೇಕು ಏನು ಅಂತ ಹೇಳ್ಬಿಟ್ಟು. ಸುಮ್ಮನೆ ಮಾಡ್ತಿದ್ದೀನಿ ಅಂದರೆ ಮಾಡ್ತಿದ್ದೀನಿ ಅಷ್ಟೇ ಮಾಡ್ತಾ ಇದ್ದಿದ್ದು, ಸರಿಯಾಗಿ ಬರ್ತಾನೆ ಇರಲಿಲ್ಲ. ಇನ್ನು ಬರ್ತಾ ಬರ್ತಾ ಹಂಗೆ ಸ್ವಲ್ಪ ಕಲ್ತ್ಕೊಂಡೆ. ಏನೇ ಆಗಲಿ ನಾವು ಎಷ್ಟೇ ಓದಿದೀವಿ ಅಂದ್ರೂ ಕೂಡ ಅದರಲ್ಲಿ ಒಂದು ಸ್ವಲ್ಪ ನಾಲೆಡ್ಜ್ ಅನ್ನೋದು ಇರಬೇಕು, ಭಾಳ ಇಂಪಾರ್ಟೆಂಟ್ ನಾಲೆಡ್ಜ್ ಅನ್ನೋದು ಎಲ್ಲ ತಿಳ್ಕೊಂಡಿರ್ಬೇಕು. ಹೊಸ್ದಾಗಿ ಮೊಬೈಲ್ ಎಲ್ಲ ತೊಗೊಂಡ್ಬಿಟ್ಟು ಯೂಸ್ ಮಾಡ್ತಿರ್ತೀವಲ್ವ, ಆ್ಯಪ್ಗಳು ಅವೆಲ್ಲ ಸ್ವಲ್ಪ ಬೇಗ ತಲೆಗೆ ಹೋಗಲ್ಲ. ನನಗಂತೂ ಕೆಲವರೆಲ್ಲ ಬೇಗ ಅರ್ಥ ಮಾಡ್ಕೊತಾರೆ, ನನಗೆ ಅರ್ಥ ಆಗಿದ್ದಂದ್ರೆ ಸ್ವಲ್ಪ ಲೇಟೇ ಆಯ್ತು ಅಂತಲೇ ಹೇಳ್ಬೋದು. ನನಗೆ ಲೇಟ್ ಆಯಿತು ಸ್ವಲ್ಪ. ಇನ್ನು ಬರ್ತಾ ಬರ್ತಾ ಹಂಗೆ ಸ್ವಲ್ಪ ಕಲ್ತ್ಕೊಂಡೆ, ಆಮೇಲೆ ಸ್ವಲ್ಪ ಈಸಿ ಅನ್ನಿಸ್ತು ಅಷ್ಟೇ. ನಾನು ಇನ್ ಶಾರ್ಟಲ್ಲಿ ನಾನು ವೀಡಿಯೋ ಎಲ್ಲ ಎಡಿಟಿಂಗ್ ಮಾಡೋದು ಅದು ಸ್ವಲ್ಪ ತುಂಬ ಈಸಿ ಇದೆ ನನಗೆ. ಆರಾಮ್ಸೆ ನಾನು ಎಡಿಟ್ ಮಾಡಿಬಿಡ್ತೀನಿ ಒಂದು ಸ್ವಲ್ಪ ಹೊತ್ತಿಗೆನೆ. ಏನೇ ಆಗಲಿ ಸ್ವಲ್ಪ ಕಷ್ಟನೇ, ಯಾವುದೇ ಆಗಲಿ ಈಸಿ ಅಲ್ಲ. ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ, ಸ್ವಲ್ಪ ನೀಟಾಗಿ ನೋಡ್ಕೊಂಡು ಮಾಡ್ಬೇಕಷ್ಟೇ ನಾವು. ನಾನು ಇನ್ ಶಾರ್ಟು ಆ್ಯಪೇ ಯೂಸ್ ಮಾಡ್ತೀನಿ ಎಡಿಟಿಂಗೆಲ್ಲ ಕೂಡ ಅಷ್ಟೇ. ಇನ್ನು ಯಾರು ಕೂಡ ನನಗೆ ವೀಡಿಯೋಸ್ ಮಾಡೋಕ್ಕೆ ಯಾರು ಕೂಡ ಇದಿಲ್ಲ, ಹೆಲ್ಪ್ ಇಲ್ಲ, ಎಲ್ಲ ನಾನೇ ಮಾಡ್ಕೊತೀನಿ ಇನ್ನಷ್ಟೇ. ಮತ್ತು ಮೊಬೈಲ್ ಯಾವ್ದು ಯೂಸ್ ಮಾಡ್ತಿದ್ದೀರಾ ಅಂತ ಕೇಳ್ತಾ ಇದ್ದೀರಾ. ಈ ಮೊಬೈಲ್ ಹೆಸರು ಬಂದುಬಿಟ್ಟು ರೆಡ್ಮಿ Note 13 ಅಂತಿದೆ, 5G ಇದು. ಈ ಫೋನ್ ತಗೊಂಡು ಒಂದು ವರ್ಷ ಆಗಿಲ್ಲ ಇನ್ನು. ಇವಾಗ January, February, March, April ಬಂದರೆ ಒಂದು ವರ್ಷ ಆಗುತ್ತೆ ಈ ಮೊಬೈಲ್ ತಗೊಂಡು. ಇದು ಕೂಡ ಇನ್ಸ್ಟಾಲ್ಮೆಂಟ್ ಎಲ್ಲ ತಗೊಂಡಿದ್ದು. ಫಸ್ಟ್ಗೆ ಅಂಗಡಿ ಇತ್ತೆಲ್ಲ ತುಂಬ ನನಗೆ ಹೆಲ್ಪ್ ಆಗ್ತಾ ಇತ್ತು. ಈ ಥರ ಏನಾದರೂ ಒಂದು ಸ್ವಲ್ಪ ತೊಗೊಂಡ್ಬಿಟ್ಟು ಹಾಗೆ ಇನ್ಸ್ಟಾಲ್ಮೆಂಟಲ್ಲಿ ಕಟ್ಕೊಂಡು ಹೋಗ್ತಾ ಇದ್ದೆ ಮಂತ್ಲಿ ಇಷ್ಟ ಅಂತ ಹೇಳ್ಬಿಟ್ಟು. ಇದು ನಮ್ಮ ಮನೆಯವ್ರು ಕೊಡಿಸಿದ್ದು ನನಗೆ ಪಾಪ ಇನ್ಸ್ಟಾಲ್ಮೆಂಟಲ್ಲಿ. ಅವರೇ ಎಲ್ಲ ಕಂತೆಲ್ಲ ಕಟ್ಬಿಟ್ಟು ಡಿಸೆಂಬರ್ಗೆ ಕ್ಲಿಯರ್ ಆಯಿತು ಈ ಫೋನು. ಈ ಫೋನ್ ಯೂಸ್ ಮಾಡ್ತೀನಿ ನಾನು, ಪರವಾಗಿಲ್ಲ, ಕ್ಯಾಮ್ರಾ ಎಲ್ಲ ಚೆನ್ನಾಗಿ ಬರುತ್ತೆ. ಇನ್ನು ನನಗೆ ಸರಿಯಾಗಿ ಇದರಲ್ಲಿ ಆಪ್ಷನ್ ಇಟ್ಕೊಳ್ಳೋದಕ್ಕೆ ಬರಲ್ಲ, ತುಂಬ ಆಪ್ಷನ್ ಇದಾವೆ ಇದರಲ್ಲಿ, ನನಗೆ ಯೂಸ್ ಮಾಡೋಕ್ಕೆ ಬರಲ್ಲ ಅಷ್ಟೊಂದು. ಯಾವಾಗ ನಮ್ಮ ಮನೇಲಿ ಸ್ವಲ್ಪ ಫ್ರೀ ಇದ್ದಾಗೆಲ್ಲ ಹೇಳ್ಕೊಡ್ತಾರೆ, ಆದರೆ ನಾನು ಅದ್ರ ಬಗ್ಗೆ ಸುಮ್ಮನೆ ಜಾಸ್ತಿ ಗಮನನೇ ಕೊಡೋದಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ ಈ ಸೆಟ್ಟಲ್ಲಿ. ಇದು ನಾನು ಫೋನು ಯೂಸ್ ಮಾಡೋದು. ಏನ ಬಂದ್ಬಿಟ್ಟು ಅಂಗಡಿ ಯಾಕೆ ಕ್ಲೋಸ್ ಮಾಡಿದ್ದೀರಾ ಸಿಸ್ಟರ್ ಅಂತ ಕೇಳಿದ್ದೀರಾ. ಏನು ಮಾಡ್ಕೊಳಕ್ಕಾಗಲ್ಲ, ಟೈಮ್ ಅನ್ನೋದು ಒಂದೇ ಥರ ಇರಲ್ಲ ಒಬ್ರಿಗೆ ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಕಷ್ಟ, ಪ್ರಾಬ್ಲಮ್ಸ್ ಅಂದಮೇಲೆ ಪ್ರಾಬ್ಲಮ್ಸ್ ಬಂದ್ಬಿಡ್ತು ನಮಗೆ ಒಂದೇ ಸರಿ. ಒಂದು ತಿಂಗಳಲ್ಲೇ ನಮಗೆ ಒಂಥರ ತಿರ್ಕೊಳ್ಳೋದಕ್ಕೆ ಆಗಲಿಲ್ಲ, ಅಷ್ಟೊಂದು ಪ್ರಾಬ್ಲಮ್ಸ್ ಬಂದ್ಬಿಟ್ಟು. ಅದಕ್ಕೆ ಬೇರೆ ಆಪ್ಷನ್ನೇ ಇರಲಿಲ್ಲ. ಇವಾಗಂತೂ ನನಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ಪ್ರಾಬ್ಲಮ್ಸ್ ನಮಗೆ. ಇನ್ನು ನಮ್ಮ ಮಾವನಿಗೆ ಆಪ್ರೇಷನ್ನು ಅಂತ ಕೇಳಿದ್ರು ಕೆಲವರು, ಆಪ್ರೇಷನ್ ಆಯ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಆಪ್ರೇಷನ್ ಇನ್ನೂ ಆಗಿಲ್ಲ ಅವರಿಗೆ. ಸ್ವಲ್ಪ BP ಟೆನ್ಷನ್ನು ಇನ್ನು ಸ್ವಲ್ಪ ಕಫ ಇದೆ ಅವ್ರಿಗೆ, ತುಂಬ ಟೆನ್ಷನ್ ತಗೊಂತಾರೆ ಅವರು, ಭಯ ಪಡ್ತಾ ಇದ್ದಾರೆ ಜಾಸ್ತಿ. ಅಂದ್ರೆ ಏನ್ ಗೊತ್ತಾ, ಹಳೆ ಕಾಲದವ್ರಲ್ವಾ, ಅವ್ರಿಗೆ ಸಡನ್ ಆಗಿ ಈ ತರ ಒಂದು ಸತಿನೂ ನಾವು ಅವರು ಇದು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ಎಲ್ಲ ತಗೊಳ್ಳೋದು ಅವ್ರಿಗೆ ಅಷ್ಟೊಂದು ಇದಿಲ್ಲ. ಇವಾಗ ಸಡನ್ ಆಗಿ ಕರ್ಕೊಬಂದು ಆ ಥರ ಬೆಡ್ ಮೇಲೆ ಹಾಕ್ಬಿಟ್ಟು ಆಪ್ರೇಷನ್ ಅದು ಇದು ಅಂತಂದ್ರೆ ಎಷ್ಟು ಭಯ ಪಡ್ತಿರ್ತಾರಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಟೆನ್ಷನ್ ತಗೊಂತಾ ಇದ್ದಾರೆ. ಅದಕ್ಕೋಸ್ಕರ ಆಪರೇಷನ್ ಥಿಯೇಟರ್ಗೆ ಹೋಗ್ತಾರೆ, ಸಾರಿ ಆಪರೇಷನ್ ಮಾಡೋಕ್ಕಂತ ಕರ್ಕೊಂಡು ಹೋಗ್ತಾರೆ. ಅದು ಅಲ್ಲೆಲ್ಲ ಗೊತ್ತಿರುತ್ತಲ್ಲ ಯಾವ ಥರ ಇರುತ್ತೆ ಸಿಚುವೇಶನ್ ಅಂತ ಹೇಳ್ಬಿಟ್ಟು ಅದು ನೋಡ್ಬಿಟ್ಟು ಆ ಪ್ಲೇಸ್ನ ಇನ್ನು ಎದುರ್ಕೊಂಡ್ಬಿಡ್ತಾರೆ, ಸ್ವಲ್ಪ ಭಯ ಪಡ್ತಾರೆ. ಇನ್ನು ಅವರು ಆಪ್ರೇಷನ್ ಆಗಲ್ಲ ಇದು, ಅವರು BP ಜಾಸ್ತಿ ಇದೆ, ಮತ್ತೆ ಜಾಸ್ತಿ ಟೆನ್ಷನ್ ತಗೊಂತಾ ಇದ್ದಾರೆ, ಇಂಥ ಟೈಮಲ್ಲಿ ನಾವು ಆಪ್ರೇಷನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಕಳಿಸ್ತಾ ಇದ್ದಾರೆ. ಅದೇ ಇವಾಗ ಈ ಥರ ನಡೀತಾ ಇದೆ. ಇನ್ನು ಮಾವಂದು ಆಪ್ರೇಷನ್ ಆಗಿಲ್ಲ. ಆದರೆ ನಾನು ಊರಿಗೆ ಹೋಗ್ಬೇಕು ಸ್ವಲ್ಪ ದಿನ, ನೋಡ್ಬೇಕು ಹೆಂಗಾಗುತ್ತೋ ಗೊತ್ತಿಲ್ಲ. ಅದೊಂದು ಸ್ವಲ್ಪ ಪ್ರಾಬ್ಲಮ್ ನಮಗೆ. ಇನ್ನು ನಮ್ಮ ಮನೆಯವ್ರ ಹೆಲ್ತ್ ಕೂಡ ಸರಿ ಇಲ್ಲ, ಆದರೂ ಕೂಡ ಅವ್ರ ಕೆಲ್ಸಕ್ಕೆ ಹೋಗಲ್ಲ ಅಂದರೆ ಏನು ನಡೆಯೋದೇ ಇಲ್ಲ ನಮಗೆ, ಜೀವನನೇ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹೋಗಿದ್ದಾರೆ ಅವ್ರು, ಇವಾಗ ಸದ್ಯಕ್ಕೆ ಕೆಲಸದಲ್ಲಿದ್ದಾರೆ. ಹಿಂಗಿದೆ ಪರಿಸ್ಥಿತಿ. ಅದಕ್ಕೆ ಸ್ವಲ್ಪ ದಿನ ನಮಗೆ ಕ್ಲೋಸ್ ಮಾಡಬೇಕು ಅಂತ ಅನಿಸ್ತು, ಅದಕ್ಕೆ ಕ್ಲೋಸ್ ಮಾಡಿದ್ದೀವಿ. ನೋಡೋಣ ಮುಂದೆ ಏನಾದರೂ ಸ್ವಲ್ಪ ದೇವರು ನಮಗೆ ಸ್ವಲ್ಪ ಒಳ್ಳೇದು ಮಾಡಿ ಇದು ಮಾಡಿದ್ರೆ ಇನ್ನೊಂದ್ಸತಿ ಖಂಡಿತ ನಾವು ಅಂಗಡಿ ಹಾಕ್ಬೇಕಂತಲೇ ಇದ್ದೀವಿ. ನೋಡ್ಬೇಕು ಹೆಂಗಾಗುತ್ತೆ. ಸದ್ಯಕ್ಕೆ ಇವಾಗಿನ ಪರಿಸ್ಥಿತಿಲಂತೂ ಅಂಗಡಿ ಕ್ಲೋಸ್ ಮಾಡಿದ್ದೆ ನಮ್ಗೆ ಇದಾಯಿತು ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಅಷ್ಟೇ. ಓಕೆ ಫ್ರೆಂಡ್ಸ್, ಸದ್ಯಕ್ಕೆ ನಾನು ಇಷ್ಟು ಮೇನ್ ಮೇನ್ ಕ್ವಶನ್ ಎಲ್ಲ ಬರ್ಕೊಂಡು ಇಟ್ಕೊಂಡಿದ್ದೆ. ಯಾವ ಹೇಳಿದ್ದೀನೋ ಯಾವ ಬಿಟ್ಟಿದ್ದೀನೋ ನನಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಅಷ್ಟೇ. ಇನ್ನು ನನ್ನ ಮಗ ಕೂಡ ಎದ್ದಿದ್ದಾನೆ, ನನ್ನ ತಂಗಿ ಮಗ ಬಂದಿದ್ದ, ಅವನ ಕೈಗೆ ಕೊಟ್ಟಿದ್ದೀನಿ, ಹೊರಗಡೆ ಆಟ ಆಡಿಸ್ತಾ ಇದ್ದಾನೆ. ಅವನಿಗೂ ಸ್ವಲ್ಪ ಊಟ ಮಾಡಿಸ್ಬೇಕು ಇವಾಗ. ನಾನು ಕೂಡ ಇವಾಗ ಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ವ್ಲಾಗ್ ಎಲ್ಲ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಗೊತ್ತಿಲ್ಲ, ಮಾಡೋದು ಮಾಡ್ತಾ ಇದ್ದೀನಿ, ನಿಮ್ಮ ಸಪೋರ್ಟ್ ಇಲ್ದಂತೂ ಏನೂ ಇಲ್ಲ. ಪದೇ ಪದೇ ಕೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಸುಮ್ಮನೆ ತಲೆ ತಿಂತೀರಾ ಅಂತ ಅನ್ಕೊಂತೀರೇನೋ ಗೊತ್ತಿಲ್ಲ. ಆದರೆ ಇರೋ ಪರಿಸ್ಥಿತಿ ಇದೆ, ನಾವು ಕೇಳೋದಿದೆ, ನಾನು ಕೇಳ್ತೀನಿ ಅಷ್ಟೇ, ನನ್ನ ಇದೇನಿಲ್ಲ. ನಿಮಗೆ ಮನಸ್ಸಿದ್ರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ನೋಡೋಣ ಹೆಂಗೆ ಹೋಗುತ್ತಂತ ಗೊತ್ತಿಲ್ಲ.
ಇನ್ನು ನನಗೆ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಇನ್ನು ನನ್ನ ಮಗಂದು ಸ್ವಲ್ಪ ಅವನ ಕಡೆ ಗಮನ ಕೊಟ್ಟು ನಾನು ವ್ಲಾಗ್ ಮಾಡಲಿಲ್ಲ. ಮತ್ತು ಇದು ಸ್ವಲ್ಪ ಸಂಜೆ ಟೈಮು, ಇನ್ನು ಚಿಕ್ಕಮ್ಮ ಪೊರಕೆ ಎಲ್ಲ ಕಿತ್ತೋಗಿತ್ತು, ಅದಕ್ಕೆ ಎಲ್ಲ ಕಟ್ಟಿ ಕೊಡ್ತಾ ಇದ್ದಾರೆ ನೀಟಾಗೆ. ಈ ಥರ ಒಂದು ಸತಿ ಎರಡು ಇಲ್ಲ ಮೂರು ಕಟ್ಟಿ ನೀಟಾಗಿ ಕೊಟ್ಬಿಡ್ತಾರೆ. ಅದಾಗೋಗೋವರೆಗೂ ನನಗೆ ಒಂಥರ ರಿಲೀಫ್ ಆಗುತ್ತೆ ಮೈಂಡ್ಗೆ. ಮತ್ತು ಪೊರಕೆ ಎಲ್ಲ ಅಲ್ಲಿ ತೊಗೋಬೇಕು ಇಲ್ಲಿ ತೊಗೋಬೇಕಂತ ಹೇಳ್ಬಿಟ್ಟು. ಇದು ಬಂದು ಚಪ್ಪರದ ಕೆಳಗೆ ಗೂಡ್ಸೋಕೆ ಮಾತ್ರ, ಒಳಗಡೆ ಗೂಡ್ಸೋಕ್ಕೆ ಬೇರೆಯೇ ಪೊರಕೆ ಇದೆ. ಅದಕ್ಕೋಸ್ಕರ ಎಲ್ಲ ಒಂದು ಡ್ರಿಪ್ ಪೈಪ್ ಇರುತ್ತಲ್ಲ, ಡ್ರಿಪ್ ಪೈಪ್ ಎಲ್ಲ ಕಟ್ಬಿಟ್ರೆ ಟೈಟಾಗಿ ಕುತ್ಕೊಳ್ಳುತ್ತೆ, ಒಂದು ಚೂರು ಕೂಡ ಕಡ್ಡಿ ಅದು ಹಿಂದಕ್ಕೂ ಮುಂದಕ್ಕೂ ಆಗಲ್ಲ, ಅಷ್ಟು ಟೈಟಾಗಿ ಬರುತ್ತೆ. ನಮ್ಮ ಚಿಕ್ಕಮ್ಮ ಚೆನ್ನಾಗಿ ಕಟ್ತಾರೆ ಪೊರಕೆ ಮಾತ್ರ. ಇವಾಗಿನ್ನ ಪೊರಕೆ ಹುಲ್ಲೆಲ್ಲ ಇವಾಗ ಬೆಳೆಯೋ ಸೀಸನ್ ಇದು. ಎಲ್ಲ ಕೊಯ್ಕೊಂಬಂದು ಕೊಯ್ಕೊಬಂದು ಎಲ್ಲ ಬಿಸಿಲಿಗೆ ಒಣಗಾಕ್ತಾ ಇದ್ದಾರೆ ನಮ್ಮ ಹಳ್ಳಿ ಕಡೆ ಎಲ್ಲ. ಇನ್ನು ಚಿಕ್ಕಮ್ಮ ಕೂಡ ಕೊಯ್ಕೊಬರ್ಬೇಕು ಹೋಗ್ಬಿಟ್ಟು ಅಂತ ಕೂಡ ಹೇಳ್ತಾಯಿದ್ರು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್.